ಎಲ್ಲರಿಗೂ ನಮಸ್ಕಾರ.
ಸರ್, ಕೈ.
ಇವತ್ತು ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿಯವರು ಹಾಗೂ ಸನ್ಮಾನ್ಯ ಎ.ಬಿ. ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರ ನೇತೃತ್ವದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಒಂದು ಅಧ್ಯಕ್ಷನಾಗಿ ನನ್ನನ್ನ ಹಾಗೂ ಉಪಾಧ್ಯಕ್ಷರಾಗಿ ಮುನ್ನೋಳಿ ಅವರನ್ನ ಆಯ್ಕೆ ಹಾಕಿದ್ದಾರೆ. ಸಂಚಾಲಿತ ಮಂಡಳಿಯವರು ಆಯ್ಕೆ ಮಾಡಿದ್ದಾರೆ. ಬರುವ ದಿನಮಾನಗಳಲ್ಲಿ ಸಂಪೂರ್ಣ ನಾವು ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸಂಚಾಲಿತ ಮಂಡಳಿಯವರೆಲ್ಲರೂ ಕೂಡಿ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಇರ್ಬೋದು, ಎ.ಬಿ. ಪಾಟೀಲ್ ಸಾಹೇಬ್ ಇರ್ಬೋದು ಹಾಗೂ ನಿಖಿಲ್ ಅಣ್ಣ ಕತ್ತಿ ಹಾಗೂ ಪೃಥ್ವಿ ಅಣ್ಣ ಕತ್ತಿ ಹಾಗೂ ವಿನಯ್ ಗೌಡರ ಸಂಪೂರ್ಣ ನೇತೃತ್ವದಲ್ಲಿ ಈ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ ಇಚ್ಛೆ. ಮತದಾರರಿಗೆ ನಾವು ನಮ್ಮನ್ನ ಅತ್ಯಂತ ಏನು ನಮ್ಮ ಈ ಸ್ವಾಭಿಮಾನ ಪ್ಯಾನಲ್ ಅನ್ನ ಯಶಸ್ವಿ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳಕ್ಕೆ ಇಚ್ಛೆ.
ರಮೇಶಣ್ಣ ಕತ್ತಿ ಹಾಗೂ ಎ.ಬಿ. ಪಾಟೀಲ್ ಸಾಹೇಬರು, ಅವರು, ಆಮೇಲೆ ವಿನಯ್ ಪಾಟೀಲ್ ಸರ್, ಪೃಥ್ವಿ, ಆಮೇಲೆ ಪ್ರವೀಣ ಪವನ್ ಕತ್ತಿಯವರು ಎಲ್ಲರ ನೇತೃತ್ವದಲ್ಲಿ ಸ್ವಾಭಿಮಾನ ಪೆನಲು ಮೊನ್ನೆ 28ರಂದು ಜರುಗಿದ ಚುನಾವಣೆಯಲ್ಲಿ 15 ಜನ ನಾವು ಯಶಸ್ವಿಯಾಗಿ ಬಹುಮತದಿಂದ ನಮ್ಮನ್ನು ಆರಿಸಿಕೊಟ್ಟಿದ್ದ ಎಲ್ಲ ಹುಕ್ಕೇರಿ ತಾಲೂಕಾ ಬಾಂಧವರಿಗೆ ಮತ್ತೊಮ್ಮೆ ಪ್ರಣಾಮ ನಮಸ್ಕಾರ ಸಲ್ಲಿಸುತ್ತೇನೆ. ಹಾಗೆ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇರುವುದರಿಂದ 15 ಜನ ಎಲ್ಲರೂ ಸೇರಿ ಬಹುಮತದಿಂದ ಅಧ್ಯಕ್ಷರನ್ನು ಮಹಾವೀರಣ್ಣ ನಿಲಜಿಗವರು ಮಾಡಿದ್ದಾರೆ, ಉಪಾಧ್ಯಕ್ಷರನ್ನು ನನ್ನ ಮಾಡಿದ್ದಾರೆ. ಅವರಿಗೆ ಹಾಗೂ ಹುಕ್ಕೇರಿ ತಾಲೂಕಿನ ಸದಾ ಹಾಗೂ ಯಮಕನಮರಡಿ ಮತಕ್ಷೇತ್ರ ಎಲ್ಲರಿಗೂ ನಾವು ಸದಾ ಋಣಿಯಾಗಿರುತ್ತೇವೆ ಎಂದು, ತಮ್ಮ ಸೇವೆಯಲ್ಲಿ ಇರುತ್ತೇವೆ ಎಂದು ನಮಸ್ಕರಿಸುತ್ತೇನೆ.
ಇಬ್ಬರೇ ಇಬ್ಬರ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅದು ಮಹಾವೀರಣ್ಣ ನಿಲಜಗಿ ಹಾಗೂ ಅಜಿತ್ ಮುನ್ನೋಳಿ ಅವರು. ಇಬ್ಬರು ಕೂಡ ಸರ್ವಾನುಮತದಿಂದ ಎಲ್ಲ ನಾವು 15 ಮಂದಿ ಡೈರೆಕ್ಟರ್ ಏನಿದ್ದು ಅವ್ರನ್ನ ಒಮ್ಮತದಿಂದ ಇವರಿಬ್ಬರನ್ನು ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಿ ಆರಿಸಿದ್ದೀವಿ. ಹಾಗೇನೆ ರಮೇಶನ ಕತ್ತಿಯವರು, ಎ.ಬಿ. ಪಾಟೀಲ್ ಸಾಹೇಬರು, ನಿಖಿಲನ ಕತ್ತಿಯವರು ಇವರ ನೇತೃತ್ವದಲ್ಲಿ ಈ ಮುಂಬರುವಂಥ ದಿನಮಾನಗಳಲ್ಲಿ ಏನು ನಾವು ಹಿಂದೂ ಕೂಡ ಏನು ಹಿಂದ್ಗಡೆ 5 ವರ್ಷ ಕಲ್ಗೋಡ ಪಾಟೀಲ್ ಏನು ಅಧ್ಯಕ್ಷರು, ಅವಾಗ ಹುಕ್ಕೇರಿ ಜನತೆಗೆ ಒಂದು ದೊಡ್ಡ ಸಾವುಕಾರ ದಿವಂಗತ ಉಮೇಶನ ಕತ್ತಿಯವರು ಇದ್ದಾಗ ಒಂದು ಮಾತನ್ನು ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ನಿರಂತರ ಜ್ಯೋತಿ, ತೋಟಪಟ್ಟಿಗೆ ನಿರಂತರ ಜ್ಯೋತಿ ಕೊಡುವಂತ ಮಾತನ್ನು ಮಾತಾಡಿದ್ವಿ. ಈಗೂ ಕೂಡ ಅದಕ್ಕೆ ನಾವು ಬದ್ಧವಾಗಿದ್ವಿ. ಈ ಮುಂಬರುವಂಥ ದಿನಮಾನಗಳಲ್ಲಿ ಏನು ತೋಟಪಟ್ಟಿಗೆ 15,000 ಮನಿಗಳೇನು ಅದಾವ ಹುಕ್ಕೇರಿ ತಾಲೂಕದೊಳಗೆ, ಅವು ಸಂಪೂರ್ಣ ನಿರಂತರ ಜ್ಯೋತಿ ಆಗ್ತಾವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಹಾಗೇನೆ ಮತ್ತು ಏನಾದ್ರೂ ಸರ್ಕಾರದಿಂದಾಗಲಿ, ಕೇಂದ್ರ ಸರ್ಕಾರದಿಂದಾಗಲಿ ಇನ್ನೂ ಏನಾದರೂ ಫೆಸಿಲಿಟಿಗಳನ್ನು, ಏನು ಸರ್ಕಾರ ಏನು ಯಾವ್ಯಾವ ಫೆಸಿಲಿಟಿ ಕೊಡ್ತೈತಿ, ಆ ಎಲ್ಲ ಫೆಸಿಲಿಟಿಗಳೆಲ್ಲ ನಾವು ಗ್ರಾಹಕರಿಗೆ ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ನಮ್ಮ ಗ್ರಾಹಕರಿಗೆ ಇನ್ನೂ ಏನಾದರೂ ನಮ್ಮ ಸಂಘ ವತಿಯಿಂದ ಇನ್ನೂ ಹೆಚ್ಚಿನ ಸಹಾಯ ಬೇಕಾಗಿದ್ರು ಕೂಡ ನಾವು ನಮ್ಮ ಲಿಮಿಟ್ಸ್ ಒಳಗೆ ಏನು ಬರ್ತೈತೆ ಅದನ್ನೆಲ್ಲ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಬಟ್ 101% ಈ ಸಲ 15,000 ಮನೆಗಳಿಗೆ ನಿರಂತರ ಜ್ಯೋತಿ ಮಾಡುವಂಥ ಎಲ್ಲ ಪ್ರಯತ್ನ ಹಾಗೂ ಕಡಾಖಂಡಿತವಾಗಿ ನಾವು ಮಾಡ್ತೀವಿ ಅಂತ ಹೇಳುತ್ತಾ, ಹಾಗೇನೆ ತಮಗೆಲ್ಲ ಗೊತ್ತಿರ್ಬೋದು, ಸಂಘದ ಹಿಂದ್ಗಡೆ ಒಂದು ದೊಡ್ಡ ಗೋಡೌನನ್ನು ಕಟ್ಟಿದ್ವಿ. ಅಲ್ಲಿ ಸುಸಜ್ಜಿತವಾಗಿರುವಂಥ ಈ TC manufacturing ಹೊಸ ಘಟಕ ಐತೆ ಆಲ್ರೆಡಿ ನಮ್ಮ ಕಡೆ. ಬಟ್ ಅವು ಹಳಿ ವಸ್ತುಗಳಾಗ್ಯಾವು, ಸಾಮಾನುಗಳು ಹಳಿ ಆಗ್ಯಾವು. ಅವನ್ನ ಹೊಸ ಮಷಿನ್ಗಳನ್ನು ಖರೀದಿ ಮಾಡಿ ಇನ್ನೂ ಈಗ ಬರೀ 10 ರೆಡಿ ಆಗ್ತದೆ. ಅವನ್ನ ದೂಸಿಗೆ ಒಂದು 20, 25 ರೆಡಿ ಆಗುವಂಗ ಮಷಿನರಿ ಮಾಡ್ಬೇಕನ್ನೋಂಥ ಒಂದು ಚಿಂತನೆ ಇದೆ. ಅದು ಹಿಂದಿನ ಬೋರ್ಡ್ ಒಳಗೆ ಚಿಂತನೆ ಇತ್ತು, ಬಟ್ ಈಗ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಮಾತನ್ನು ಹೇಳ್ತಾ, ಇವತ್ತೇನು ಪ್ರವೀಣಣ್ಣ ಹಾಗೂ ಅಜಿತ್ ಮುನ್ನೋಳಿ ಅವರು ಏನು ಆಯ್ಕೆ ಆಗಿದ್ದಾರೆ, ಅದಕ್ಕೆ ನಮಗೆ ತುಂಬ ಹೃದಯದ ಅವರಿಗೆ ಅಭಿನಂದನೆ ಹೇಳ್ತೀನಿ. ಮತ್ತು ನಮ್ಮ ಸಂಪೂರ್ಣ ಬೆಂಬಲ ಇವ್ರ ಜೊತೆ ಇರುತ್ತೆ. ಅವರು ಯಾವುದೋ ಒಂದು ಕೆಲಸ ಮಾಡಲಿ, ನಮ್ಮ ಬೆಂಬಲ ಅವ್ರಿಗೆ ಇರುತ್ತೆ ಅಂತ ಮಾತನ್ನು ಹೇಳಕ್ಕೆ.
ತಮ್ಮ ಆಡಳಿತ ಅವಧಿಯಲ್ಲಿ ಮೊದಲಿಗೆ ನಿರಂತರ ಜ್ಯೋತಿಗೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ ಸರ್.
ಮೊದಲೇ ನಿರಂತರ ಜ್ಯೋತಿಗೆ ಆದ್ಯತೆಯನ್ನು ಕೊಡ್ತೀವಿ. ಯಾಕಂದ್ರೆ ಹಿಂದಿನ ಸಲ ನಾವೇನು ತ್ರಿಗೋಡ್ ಪಾಟೀಲ್ ಅಧ್ಯಕ್ಷ ಇದ್ರು, ಅವಾಗ ಇಂದನೂ ಈ ಮಾತನ್ನು ಹೇಳ್ಕೊಂಡು ಬರತ್ತೀವಿ. ಈ ಸಲ ಒಟ್ಟು ಅದನ್ನು ಮಾಡೇ ತೋರಿಸ್ತೇವೆ ಅಂತ ಮಾತನ್ನು ಹೇಳ್ತೀವಿ.
ನಿಮಗೆ ತಿಳಿದಂಗ ಮೊನ್ನೆ 28ನೇ ತಾರೀಕು ಚುನಾವಣೆ ಆಯಿತು. ಆ ಚುನಾವಣೆಕ್ಕಿಂತ ಹಿಂದ್ಗಡೆ ನೀವು ನೋಡಿರ್ಬೇಕು, ಬಹಳಷ್ಟು ಆರೋಪ ಪ್ರತ್ಯಾರೋಪ, ಯಾವ ರೀತಿ ವಾತಾವರಣದಲ್ಲಿ ಎಲೆಕ್ಷನ್ ಜರುಗಿತು ನಿಮಗೆಲ್ಲ ಗೊತ್ತಿದೆ. ಈ ಚುನಾವಣೆಯಲ್ಲಿ ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು, ರಮೇಶಣ್ಣ ಕತ್ತಿಯವರು ಹಾಗೂ ನಿಖಿಲ್ ಕತ್ತಿಯವರ ನೇತೃತ್ವದಲ್ಲಿ ನಾವೆಲ್ಲರೂ 15 ಜನ ಆರಿಸ್ಕೊಂಡ್ವಿ. ಹುಕ್ಕೇರಿ ತಾಲೂಕಿನ ಜನ ಏನಪ್ಪಾ ಅಂತಂದ್ರೆ ಯಾವ ರೀತಿ ಅವರು ಅಪಪ್ರಚಾರ ಮಾಡಿದ್ ಯಾರೂ ಅದಕ್ಕೆ ಕಿವಿಗೊಡ್ಲಿಲ್ಲ. ಇಷ್ಟ್ರ ನಡುವೆ ನಮ್ಮ ಮೇಲೆ ಬಹಳಷ್ಟ ವಿಶ್ವಾಸ ಇಟ್ಟ ಒಂದ ಈ ಪ್ಯಾನಲ್ ಅನ್ನು ಆರಿಸ್ಕೊಟ್ಟಾರ. ಇನ್ ಚುನಾವಣೆ ಮುಗೀತೀಗ, ಇನ್ ಮುಂದೆ ಏನ್ ಮಾಡ್ಬೇಕಾಗೈತಪ್ಪ ಅಂತಂದ್ರೆ ನಾವೆಲ್ಲರೂ ನಮ್ ನಮ್ಮ ಏರಿಯಾನಾಗ ಅಥವಾ ನಾವು ಎಲ್ಲೆಲ್ಲಿ ಹೋಗ್ಯಾವಲ್ಲ ಎಲ್ಲಾ ಕಡೆ ನಮಗೇನ್ ಗ್ರಾಹಕರು ಇರ್ತಾರಲ್ಲ, ಅಂದ್ರೆ ಸ್ಟೇಕ್ ಹೋಲ್ಡರ್ಸ್ ಇರ್ತಾರಲ್ಲ, ಎಲ್ಲಾರ್ದು ಸೇವೆ ಮಾಡೋದು ನಮ್ಮ ಕರ್ತವ್ಯ ಈಗ ಸದ್ಯ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಹಿರಿಯರು ಎಲ್ಲರೂ ಸೇರಿ ಒಂದು ಒಮ್ಮತದ ನಿರ್ಧಾರ ಏನ್ ತಗೊಂಡಾರಪ್ಪ ಅಂತಂದ್ರೆ, ಮಹಾವೀರ್ ದಾದಾ ಆಗ್ಲಿ, ಅಜಿತನ ಆಗ್ಲಿ, ಇವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಈಗ ನಿರ್ಣಯ ಮಾಡ್ಕೊಂಡಾರ ಈಗ ಸದ್ಯ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಇವರ ನೇತೃತ್ವದಲ್ಲಿ ಮತ್ತ ನಮ್ಮ ಹಿರಿಯರ ನೇತೃತ್ವದಲ್ಲಿ ಈ ಎಲೆಕ್ಟ್ರಿಕ್ ಸೊಸೈಟಿ ಏನಪ್ಪಾ ಅಂತಂದ್ರೆ ಇನ್ ಬರ್ತಕ್ಕಂತ ದಿನದಲ್ಲಿ ಸಾಕಷ್ಟು ಕೆಲಸಗಳು ಇಲ್ಲಿ ಪೆಂಡಿಂಗ್ ಅದಾವ ಈಗ ಸದ್ಯ.
ಈ ಪವನ್ ಅವರು ಹೇಳಿದ್ರು, ನಿರಂತರ ಜ್ಯೋತಿ, ನಿರಂತರ ಜೊತೆಗೆ ಮತ್ತು ಗ್ರಾಹಕರಿಗೆ ಏನೇನು ಸೌಲಭ್ಯಗಳು ಎಲ್ಲ ಒದಗಿಸ್ಬೇಕಲ್ಲ, ಅದೆಲ್ಲ ಒದಗಿಸುವಂತ ವ್ಯವಸ್ಥೆ ನಾವು 15 ಜನ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.